ತಪ್ಪು ತಿಳ್ಕೊಬೇಡಿ. ಯಾಕಂದ್ರೆ ಬೇರೆ ಕಡೆಯಿಂದ ಅವ್ರು ದುಡ್ಡು ವಸೂಲಿ ಮಾಡ್ತಾ ಇದ್ದಾರೆ, ನಮ್ಮ ಕಡೆಯಿಂದ ಏನ್ ಮಾಡ್ತಾ ಇದ್ದಾರೆ, ಈಸ್ಕೊಂಡು ನಿಮ್ಗೆ ಕೊಡ್ತಾ ಇದ್ದಾರೆ. ಈಗ ತಿಳ್ಕೊಳ್ಳಿ, ನಮ್ಮ ಹತ್ರ ಈಸ್ಕೊಂಡು ನಿಮ್ಗೆ ಕೊಡ್ತಾ ಇದ್ದಾರೆ. ಯಾರು ಅವ್ರ ಕೈಯಿಂದ ಕೊಡ್ತಾ ಇಲ್ಲ. ಕರೆಂಟ್ ಮಾಫಿ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಕರೆಂಟ್ ಮಾಫಿ ಮೂರ್ ಲಕ್ಷ ಮಾಡಿದ್ದಾರೆ. ಕರೆಂಟ್ ಚಾರ್ಜ್ ನಾವು ಬೋರ್ವೆಲ್ ಹಾಕಿ ಮೋಟರ್ ಹಾಕೊಳ್ಬೇಕಾದ್ರೆ ಮೂರ್ ಲಕ್ಷ ಕಟ್ಬೇಕು, ನಾಲ್ಕು ಲಕ್ಷ ಕಟ್ಬೇಕು. ಆ ತರ ನಿರ್ಮಾಣ ಆಗಿದೆ. ಯಾವುದು ಫ್ರೀ ಇಲ್ಲ. ನಮ್ಮ ಹೊಟ್ಟೆ ಮೇಲೆ ಹೊಡಿತಾ ಇದ್ದಾರೆ, ಕೊಡ್ತಾ ಇದ್ದಾರೆ. ನೀವು ಒಂದು ತಿಳ್ಕೊಳ್ಳಿ ಹೆಂಗಸರು, ಇವಾಗ ಪೆನ್ಷನ್ ತಿಂಗಳು ತಿಂಗಳಿಗೆ ಬರ್ತಾ ಇತ್ತು, ಇವಾಗ ಎರಡು ತಿಂಗಳಾಗಿದೆ, ಮೂರ್ ತಿಂಗಳಾಗಿದೆ. ನೀವೇ ಗಮನ ಹರಿಸ್ಕೊಳ್ಳಿ. ಅದಕ್ಕೋಸ್ಕರ ಈ ಹಾಲು ಹಿಂಡಿ ನಾವೆಲ್ಲ ಹಾಕಿ ಡೈರಿಗೆ ಹಾಕ್ತಾ ಇದ್ರೆ ಡೈರಿಯಲ್ಲಿ ಲಕ್ಷಾನು ಕೋಟಿಗಳನ್ನ ಇವರು ಅಲ್ಲಿರುವ ಪ್ರೆಸಿಡೆಂಟ್ ಅವ್ರ ಕಮಿಟಿಯವರು ಲೂಟಿ ಹೊಡೆದಿದ್ದಾರೆ. ಮೊನ್ನೆ ಇಡೀ.
ಮೈತ್ರಿ ಪಕ್ಷಗಳ ಅಭ್ಯರ್ಥಿಯ ಪರವಾಗಿ ಮತಯಾಚನೆ ಮಾಡಲಿಕ್ಕೆ ಮತ್ತು ಹಲವಾರು ವಿಚಾರಗಳನ್ನ ನಿಮ್ಮ ಮುಂದೆ ಇಟ್ಟು ಮತವನ್ನ ಕೇಳಲಿಕ್ಕೆ ಇವತ್ತು ಪೆರಮಾಚನಹಳ್ಳಿ ಗ್ರಾಮ ಪಂಚಾಯತಿ ಕೇಂದ್ರಕ್ಕೆ ಇವತ್ತು ನಾವು ಬಂದಿದ್ದೇವೆ. ನಮಗೆ ಇವತ್ತು ನಾವೆಲ್ಲರೂ ಕೂಡ ತಮ್ಮ ಜೀವಮಾನದಲ್ಲಿ ಹಲವಾರು ಚುನಾವಣೆಗಳಲ್ಲಿ ಮತಗಳನ್ನ ಚಲಾಯಿಸಿದ್ದೀರ. ಗ್ರಾಮ ಪಂಚಾಯತಿ ಚುನಾವಣೆಯಲ್ಲಿ ಮತಗಳನ್ನ ಚಲಾಯಿಸಿದ್ದೀರಾ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿಯಲ್ಲಿ ತಾವು ಮತಗಳನ್ನ ಚಲಾಯಿಸಿದ್ದೀರಾ, ಎ ಪಿ ಎಂ ಸಿ ಚುನಾವಣೆಗಳಲ್ಲಿ ಮತವನ್ನ ಚಲಾಯಿಸಿದ್ದೀರಾ, ವಿಧಾನಸಭೆ ಚುನಾವಣೆ ಬಂದಂತ ಸಂದರ್ಭದಲ್ಲಿ ಮತವನ್ನ ಚಲಾಯಿಸಿದ್ದೀರಾ, ಅದರಲ್ಲಿ ಲೋಕಸಭಾ ಚುನಾವಣೆ ಬಂದಂತ ಸಂದರ್ಭದಲ್ಲೂ ಕೂಡ ಮತ ಚಲಾಯಿಸಿರ್ತೀರ. ಆದ್ರೆ ಇವತ್ತು ನಾನು ಹೇಳಿ ಏನ್ ಹೇಳಲಿಕ್ಕೆ ಬಯಸ್ತೀನಿ ಅಂತ ಹೇಳಿದ್ರೆ, ಈ ಎಲ್ಲ ಚುನಾವಣೆಗಳಲ್ಲಿ ಕೂಡ ನಾವು ಮತವನ್ನ ಚಲಾಯಿಸಿದ್ದೀವಿ. ಆದ್ರೆ ಒಂದೊಂದು ಚುನಾವಣೆ ಒಂದೊಂದು ರೀತಿಯ ಅದರದ್ದೇ ಆ ಚುನಾವಣೆ ಅದರದ್ದೇ ಆದಂತ ಒಂದು ಮಹತ್ವವನ್ನ ಪಡ್ಕೊಂಡಿರುತ್ತೆ. ಆದ್ರೆ ಲೋಕಸಭಾ ಚುನಾವಣೆ ಏನ್ ಮಹತ್ವ ಪಡ್ಕೊಂಡಿರುತ್ತೆ? ಈ ಲೋಕಸಭಾ ಚುನಾವಣೆ ಅಂತ ಹೇಳಿದ್ರೆ ಒಂದು ದೇಶದ ಚುನಾವಣೆ. ಆದ್ರೆ ನಾವು ದೇಶದ ಭದ್ರತೆಗಾಗಿ ನಡೆಯುವಂತ ಚುನಾವಣೆ ಇದು.
ದೇಶದ ಸುರಕ್ಷತೆಗಾಗಿ ನಡೆಯುವಂತ ಚುನಾವಣೆ ಇದು, ದೇಶದ ಅಭಿವೃದ್ಧಿಗಾಗಿ ನಡೆಯುವಂತ ಚುನಾವಣೆ. ಬಹುಶಃ ಇವತ್ತು ಭಾರತ ದೇಶದಲ್ಲಿ ಕಳೆದ ಹತ್ತು ವರ್ಷಗಳಿಂದ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿ ಅವರ ಒಂದು ನೇತೃತ್ವದಲ್ಲಿ ಹತ್ತು ವರ್ಷಗಳ ಆಡಳಿತ ಇವತ್ತು ನಡೀತಾ ಇದೆ. ಆದ್ರೆ ಹತ್ತು ವರ್ಷದಲ್ಲಿ ಈ ಭಾರತ ದೇಶ ಅಷ್ಟೇ ಅಲ್ಲ, ಇಡೀ ಪ್ರಪಂಚ, ಇಡೀ ಪ್ರಪಂಚದಲ್ಲಿ ಎಷ್ಟು ರಾಷ್ಟ್ರಗಳಿದೆ ಅಷ್ಟು ರಾಷ್ಟ್ರಗಳಲ್ಲಿ ಇವತ್ತು ಒಂದು ಒಳ್ಳೆಯ ಖ್ಯಾತಿಯನ್ನ ಪಡ್ಕೊಂಡಿರ್ತಕ್ಕಂಥವ್ರು. ಇವತ್ತು ನೀವು ಇಡೀ ಪ್ರಪಂಚದಲ್ಲಿ ಒಂದು ಸಣ್ಣ ಮಗುವನ್ನ ಭಾರತ ದೇಶದಲ್ಲಿ ಯಾರು ಪ್ರಧಾನಮಂತ್ರಿಗಳು ಅಂತ ಹೇಳಿದ್ರೆ ನರೇಂದ್ರ ಮೋದಿ ಅಂತ ಹೇಳ್ತಾರೆ. ಪ್ರಪಂಚದಲ್ಲಿ, ಭಾರತ ದೇಶದಲ್ಲಿ ಅಷ್ಟೇ ಅಲ್ಲ, ಇಡೀ ಪ್ರಪಂಚದಲ್ಲಿ ಒಂದು ಸಣ್ಣ ಮಗುನ್ ಕೇಳಿದ್ರೆ ಕೂಡ ಬಹುಶಃ ಯಾಕೆ ನಾನು ಈ ಮಾತನ್ನ ಹೇಳ್ತೀನಿ ಅಂತ ಹೇಳಿದ್ರೆ, ನಾವು ಯಾಕೆ ನರೇಂದ್ರ ಮೋದಿ ಅವರನ್ನ ಮೂರನೇ ಬಾರಿ ಮತ್ತೆ ಆಯ್ಕೆ ಮಾಡ್ಬೇಕು ಅಂತ ಹೇಳಿದ್ರೆ, ಬಹುಶಃ ಇಡೀ ಪ್ರಪಂಚದಲ್ಲಿ ಎಲ್ಲ ರಾಷ್ಟ್ರಗಳಲ್ಲಿ ಕೂಡ ಇವತ್ತು ನರೇಂದ್ರ ಮೋದಿಯವರು ಅವರು ಗಳಿಸಿರ್ತಕ್ಕಂಥ ಕೀರ್ತಿ, ಗೌರವ. ಉದಾಹರಣೆಗೆ ಉಕ್ರೇನಲ್ಲಿ ಯುದ್ಧ ನಡೀತಾ ಇತ್ತು. ಉಕ್ರೇನ್ನಲ್ಲಿ ಯುದ್ಧ ನಡೆಯುವಂತ ಸಂದರ್ಭದಲ್ಲಿ ನರೇಂದ್ರ ಮೋದಿ ಅವರು ಒಂದೇ ಒಂದು ದೂರವಾಣಿ ಟೆಲಿಫೋನ್ ಮಾಡಿದ್ದು ಆ ದೇಶದ ಪ್ರೆಸಿಡೆಂಟ್ರಿಗೆ, ಅಧ್ಯಕ್ಷರಿಗೆ, ಪ್ರಧಾನಮಂತ್ರಿಗಳಿಗೆ, ನಮ್ಮ ಭಾರತ ದೇಶದ ಜನ ಯಾವುದೇ ಒಂದು ಸಣ್ಣ ತೊಂದರೆ ಆಗದ ರೀತಿಯಲ್ಲಿ ಭಾರತ ದೇಶಕ್ಕೆ ಸುರಕ್ಷಿತವಾಗಿ ಕಳಿಸ್ಕೊಡ್ಬೇಕು ಅಂತ ಹೇಳಿದಾಗ ಒಂದೇ ಒಂದು ಟೆಲಿಫೋನ್ ಅಲ್ಲಿ ಉಕ್ರೇನ್ನಿಂದ ಇಪ್ಪತ್ತ್ ಮೂರು ಸಾವಿರ ಜನ ಭಾರತ ದೇಶಕ್ಕೆ ಒಂದು ಸಣ್ಣ ಹಾನಿ ಇಲ್ಲದೆ ಇವತ್ತು ವಾಪಸ್ ಬಂದಿದ್ದಾರೆ ಅಂತ ಹೇಳಿದ್ರೆ ದೇಶಕ್ಕೆ ಬಹುಶಃ ನರೇಂದ್ರ ಮೋದಿ ಅವರು ಕಾರಣ.
ಅಭ್ಯರ್ಥಿ, ಎನ್ ಡಿ ಎ ಅಭ್ಯರ್ಥಿ, ಒಂದು ಸೂಕ್ಷ್ಮ ಅಭ್ಯರ್ಥಿ. ಕೋಲಾರ್ಗೆ ಹೇಳ್ಬೇಕು ಅಂದ್ರೆ ಬೆಸ್ಟ್ ಆಫ್ the ಅಭ್ಯರ್ಥಿ. ಅವರ ಗುಣ, ಅವರ ಕುಟುಂಬದ ಗುಣ, ಅವರನ್ನು ಆಯ್ಕೆ ಮಾಡಿಕೊಟ್ಟಂತ ಜಾತ್ಯತೀತ ಜನತಾದಳದ ದೇವೇಗೌಡರು ಅವ್ರು ನೋಡಿ ಇವರೇ ಬೇಕು, ಇವರೇ ನಮ್ಮ ಅಭ್ಯರ್ಥಿ ಅಂತೇಳಿ ಇವತ್ತು ಘೋಷಣೆ ಮಾಡಿ, ಅದಕ್ಕೆ ನಮ್ಮ ಜೆ ಕೆ ಕೃಷ್ಣಾರೆಡ್ಡಿ ಅವ್ರ ಪಾತ್ರನೂ ಜಾಸ್ತಿ ಇದೆ. ಅವರೂ ಅಭ್ಯರ್ಥಿ, ಒಳ್ಳೆ ಅಭ್ಯರ್ಥಿ, ವಿದ್ಯಾವಂತರು ಅಂತೇಳಿ ಆಯ್ಕೆ ಮಾಡಿ ಇವತ್ತು ಕೊಟ್ಟಿದ್ದಾರೆ. ನಮ್ಮ ಕೋಲಾರ ಚಿನ್ನದ ಗಣಿ ಚಿನ್ನದಂತ ನಮ್ಮ ಮಲ್ಲೇಶ್ ಬಾಬು ಅವರಿಗೆ ತಮ್ಮೆಲ್ಲರ ಮತ ಏನಕ್ಕಪ್ಪ ಹಾಕ್ಬೇಕು ಮತ, ಈ ದೇಶ ಏನು, ಈ ರಾಜ್ಯದ ಸರ್ಕಾರದ ವೈಫಲ್ಯಗಳೇನು, ಕೇಂದ್ರ ಸರ್ಕಾರದ್ದು ಏನೇನೈತೆ ಅಂತ ತಮ್ಗೆಲ್ಲ ಗೊತ್ತಿರ್ಬೋದು. ಇವತ್ತು ಮಾಧ್ಯಮಗಳು ಬೆಳಗ್ಗೆ ಇದ್ರೆ ಮಾಧ್ಯಮಗಳು ನೋಡೋರು ಹಳ್ಳಿವರ್ಗಿನ್ನ ಡೆಲ್ಲಿ ಗೊತ್ತಿಲ್ಲ. ಇವತ್ತು ಹಳ್ಳಿನಿಂದಾನೇ ಹುಟ್ಟೋದು ರಾಜಕೀಯ. ಹಳ್ಳಿಯಲ್ಲಿ ಏನ್ ರಾಜಕೀಯ ಇರ್ತದೆ, ಡೆಲ್ಲಿಯಲ್ಲಿ ಸೇಮ್ ರಾಜಕೀಯನೇ. ಆದ್ರಿಂದ ತಾವೆಲ್ಲ ಯೋಚನೆ ಮಾಡಿ ತಮ್ಮ ಯೋಚನೆ ಮಾಡಿ ತಾವು ಮಲ್ಲೇಶ್ ಬಾಬು ಅವ್ರಿಗೆ ಮತ ನೀಡಬೇಕು. ಮತ ಕೊಡುವಾಗ ದಯವಿಟ್ಟು ನಂದೊಂದು ಮನವಿ, ಅಕ್ಕಪಕ್ಕ ಯಾರಿದ್ದಾರೆ ನಮ್ಮ ಕಾರ್ಯಕರ್ತರು, ಜೆ ಜೆಡಿಎಸ್ ಅವರು, ಬಿಜೆಪಿ ಅವರು ಫಸ್ಟ್ ಮಾಡ್ಬೇಕಾಗಿರುವಂತ ಕೆಲಸ ಅಕ್ಕಪಕ್ಕ ಇರೋ ಮನೆಗಳವ್ರನ್ನೆಲ್ಲ ಮತ ಹಾಕ್ಸಿ ತಾವು ನಾಲ್ಕು ಗಂಟೆಗೆ ಹೋಗಿ ಮತ ಐದು ಗಂಟೆಗೆ ಹೋಗಿ ಒಳಗ್ ಸೇರ್ಕೊಂಡು ಮತ ಹಾಕ್ರಿ. ಯುವಕರೆಲ್ಲ ಏನಾಗುತ್ತೆ ಅಂದ್ರೆ ಸಾಯಂಕಾಲ ಕ್ಯೂ ನೋಡಿ ಓಟ್ ಹಾಕಕ್ ಬರಲ್ಲ, ಬಿಸಿಲಿದೆ, ವಯಸ್ಸಾಗಿರೋರು ಇರ್ತಾರೆ, ತಾಯಂದ್ರು ಇರ್ತಾರೆ, ಅಜ್ಜಂದ್ರು ಇರ್ತಾರೆ, ಎಲ್ಲ ಇರ್ತಾರೆ. ಅವ್ರ ಮತ ನೀವೊಂದ್ ಪ್ರತಿಜ್ಞೆ ಮಾಡ್ಕೊಳ್ಳಿ. ನಾನು ಎಲ್ಲೇ ಭಾಷಣದಲ್ಲಿ ಹೋದ್ರು ಹೇಳ್ಬೇಕು ಅನ್ಕೊಂಡಿದ್ದೀನಿ, ನಾನು ಐವತ್ತು ಜನ ಓಟ್ ಹಾಕ್ಸಿ ನಾನು ಓಟ್ ಹಾಕ್ಸ್ತೀನಿ, ನಾನು ನಿಜವಾದ ಬಿಜೆಪಿ ಕಾರ್ಯಕರ್ತನು, ನಾನು ನಿಜವಾದ ಜಾತ್ಯತೀತ ಜನತಾ ದಳದ ಕಾರ್ಯಕರ್ತನು, ನಮ್ಮ ಮನೆಗೆ ನಾವು ಓಟ್ ಹಾಕ್ಸ್ತೀನಿ, ಅಕ್ಕಪಕ್ಕದವ್ರು ಓಟ್ ಹಾಕ್ಸ್ತೀನಿ, ನಾನು ಲಾಸ್ಟ್ ಅಲ್ಲಿ ಒಳಕ್ ಹೋಗಿ ಗೇಟ್ ಹಾಕೋವಾಗ ನಿಂತ್ಕೊಂಡು ಎರಡ್ ಅವರ್ ಲೇಟ್ ಆದ್ರೂ ನಾನು ಕಾದ್ಬಿಟ್ಟು ಓಟ್ ಹಾಕ್ತೀನಿ ಅನ್ನೋದು ಭಾವನೆ ನಮಗ್ ಬರಬೇಕು. ಆ ಭಾವನೆ ಬಂದಾಗ ಇವತ್ತು ಓಟ್ ನಡೆಯೋದು ಎಪ್ಪತ್ ಪರ್ಸೆಂಟ್ ಇದ್ರೆ ಅದು ತೊಂಬತ್ ಪರ್ಸೆಂಟ್ ಓಟ್ ಆಗುವಂತದ್ದು ನಮ್ಮಗಳ ಕೈಯಲ್ಲೇ ಇರೋದು. ಆದ್ರಿಂದ ತಾವು ಇಷ್ಟೊತ್ತು ಭಾಷಣ ಕೇಳಿದ್ದೀರಿ, ಎರಡು ಮಾತನಾಡಲು ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸ್ತಾ ತಾವು ಮತ್ತೊಮ್ಮೆ ಹೇಳ್ತಾ ಇದ್ದೀರಿ, ಎರಡನೇ ಸೀರಿಯಲ್ ನಂಬರ್, ಎರಡನೇ ನಂಬರ್ ನಮ್ಮ ತೆನೆ ಹೊತ್ತ ಮಹಿಳೆ. ಆ ತೆನೆ ಹೊತ್ತ ಮಹಿಳೆ ನಮಗೆ ನರೇಂದ್ರ ಮೋದಿ ಅವರಿಗೆ, ನಮ್ಮ ಪ್ರಧಾನಿಗಳಿಗೆ ಅತಿ ಹೆಚ್ಚಿನ ಅದು ಸಿಂಬಲ್ ಅಂತೇಳಿ ಅವ್ರು ಸಂತೋಷ ಬೀಳುವಂತ ಸಿಂಬಲ್ ಏನನ್ನ ಇದ್ರೆ ಇವತ್ತು ಕಮಲ ಬಿಟ್ರೆ ತೆನೆ ಹೊತ್ತ ಮಹಿಳೆ. ಆ ತೆನೆ ಹೊತ್ತ ಮಹಿಳೆಗ ತಾವು ಮನಸ್ಪೂರ್ವಕವಾಗಿ ತಾವು ಓಟ್ ಹಾಕ್ತಾ ತಮ್ಮ ಕುಟುಂಬದವ್ರನ್ನ, ತಮ್ಮ ಪರಿವಾರದವ್ರನ್ನ, ತಮ್ಮ ಸ್ನೇಹಿತರನ್ನ, ತಮ್ಮ ಮೊಬೈಲ್ ನಂಬರ್ ಕರೆ ಯಾವ್ದನ್ನ ಬಂದ್ರೆ ಎಲ್ಲೇ ಇರು ನೀನು ಬಿಜೆಪಿ ಓಟ್ ಹಾಕು, ಬಿಜೆಪಿ ಮಿತ್ರ ಪಕ್ಷವಾದಂತ ತೆಲೆವಂತ ಮಹಿಳೆ ಇದ್ರೆ ತೆನೆವಂತ ಮಹಿಳೆಗೆ ಓಟ್ ಹಾಕು ಅಂತ ಹೇಳ್ತಾ ತಾವು ಈ ಇಪ್ಪತ್ನಾಲ್ಕರ ಲೋಕಸಭೆಗೆ ನರೇಂದ್ರ ಮೋದಿ ಅವರನ್ನ ತಮ್ಮ ಅಮೂಲ್ಯವಾದ ಮತದಿಂದ ತಾವು ಗೆಲ್ಸ್ಕೊಡ್ಬೇಕು ಅಂತ ಈ ಕಾರ್ಯಕ್ರಮದಲ್ಲಿ ತಮ್ಮ ಕೈ ಮುಗಿದು ಕೇಳ್ಕೊಂತ ಇದ್ದೀನಿ.
ಅಲ್ಲಿ ಅವರು ಡ್ಯೂಟಿ ಮಾಡೋದು ಕಾಂಗ್ರೆಸ್ ಅವರ ಸಂಸ್ಕೃತಿ ಇದೆ. ಅದಕ್ಕೋಸ್ಕರ ದೇಶ ಉಳಿಬೇಕು, ನಾವು ಉಳಿಬೇಕು, ನಮ್ಮ ಮಕ್ಕಳ ವಿದ್ಯಾಭ್ಯಾಸ ಉಳಿಬೇಕು ಅನ್ನೋ ಗುರಿ ಇಟ್ಕೊಂಡ ಪಕ್ಷ ಭೇದ ಇಲ್ಲದೆ ಮಹೇಶ್ ಮಲ್ಲ ಮಹೇಶ್ ಬಾಬು ಮಲ್ಲೇಶ್ ಬಾಬು ಅವರಿಗೆ ನಮ್ಮ ತೆನೆ ಹೊತ್ತ ಮಹಿಳೆಗೆ ಓಟ್ ಹಾಕಿ ಇಲ್ಲಿಂದ ನಮ್ಮ ಸಮನ್ವಯ ಕಮಿಟಿ ಮುಖಾಂತರ ಈ ಪಂಚಾಯಿತಿಯಿಂದ ನಾವು ಪ್ರಾರಂಭ ಮಾಡಿದ್ವಿ. ಎಲ್ಲರೂ ಒಗ್ಗಟ್ಟಾಗಿ ಈ ಒಂದು ಕಾರ್ಯಕ್ರಮವನ್ನು, ಇದು ನಮ್ಮ ಮಲ್ಲೇಶ್ ಬಾಬು ಅವರ ಕ್ರಮ ಸಂಖ್ಯೆ ಎರಡು, ಎರಡನೇ ನಂಬರ್ ನಮ್ದು. ಮಲ್ಲೇಶ್ ಬಾಬು ಅವರ ತೆನೆ ಹೊತ್ತ ಮಹಿಳೆ ಗುರುತಿಗೆ ನಾವೆಲ್ಲ ಓಟ್ ಹಾಕಿ ಇಡೀ ಚಿಂತಾಮಣಿ ಕ್ಷೇತ್ರದಲ್ಲಿ ಒಂದು ಲಕ್ಷ ಮೇಲೆ ನಾವು ಓಟ್ ತಗೊಂಡು ಒಂದು ಲಕ್ಷ ಇಪ್ಪತ್ತು ಸಾವಿರ ತಗೊಂಡು ಎಲ್ಲ ಹಿಂದುತ್ವವನ್ನು ಒಗ್ಗಟ್ಟಾಗಿ ಪ್ರದರ್ಶನ ಮಾಡಿ ನಾವೆಲ್ಲ ಒಟ್ಟು ಓಟ್ ಹಾಕಿ ಅತ್ಯಧಿಕ ಮೆಜಾರಿಟಿಯನ್ನು ನಮ್ಮ ಚಿಂತಾಮಣಿ ಕ್ಷೇತ್ರ ಕೊಡ್ಬೇಕಂತ ಹೇಳಿ ನನಗೆ.
ತಾರೀಕು ನಡೆಯುವ ಲೋಕಸಭೆ ಚುನಾವಣೆ ಇವತ್ತಿನ ದಿವಸ ನಮ್ಮ ಮುಂದೆ ಸವಾಲಾಗಿದೆ. ಈ ಚುನಾವಣೆ ಬಹು ಮುಖ್ಯವಾಗಿ ದೇಶಕ್ಕೆ ಸಂಬಂಧಪಟ್ಟಂತ ಚುನಾವಣೆ. ವಿಧಾನಸಭೆ ಚುನಾವಣೆಗೂ ಇದಕ್ಕೂ ವಿಭಿನ್ನವಾಗಿರ್ತದೆ. ಈ ದೇಶ ಇವತ್ತು ದೇಶ ಇದ್ರೆ ನಾವೆಲ್ಲ ಇವತ್ತು ಸುಮಾರು ಹತ್ತು ವರ್ಷಗಳಿಂದ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿ ಅವರು ಈ ದೇಶವನ್ನ ಯಾವ ರೀತಿ ಕಾಪಾಡ್ಕೊಂಡ್ ಬಂದಿದ್ದಾರೆ, ಯಾವ ರೀತಿ ರಕ್ಷಣೆ ಮಾಡ್ಕೊಂಡ್ ಬಂದಿದ್ದಾರೆ. ಇವತ್ತು ದೇಶ ವಿದೇಶಗಳಲ್ಲಿ ಇವತ್ತು ಭಾರತ ದೇಶವನ್ನ ಉನ್ನತ ಸ್ಥಾನಕ್ಕೆ ತಗೊಂಡೋಗಿದೆ. ಕಾಂಗ್ರೆಸ್ನವರು ಅರವತ್ತು ಎಪ್ಪತ್ತು ವರ್ಷ ಈ ರಾಜ್ಯವನ್ನ ಆಳಿದ್ದೀವಿ, ಈ ರಾಜ್ಯವನ್ನ ನಾವು ಎಷ್ಟೋ ಅಭಿವೃದ್ಧಿ ತಗೊಂಡೋಗಿದ್ದೀವಿ ಅಂತ ಹೇಳ್ತಾರೆ. ಆದ್ರೆ ಅದನ್ನ ನೆನ್ಕೊಳ್ಳೋ ತರನೇ ಇರ್ಲಿಲ್ಲ. ಭಾರತ ದೇಶವನ್ನ ಎಲ್ಲೋ ಇತ್ತು. ಇವತ್ತು ಅದನ್ನ ಆರನೇ ಸ್ಥಾನಕ್ಕೆ ತಗೊಂಬಂದಂತ ಕೀರ್ತಿ ಸನ್ಮಾನ್ಯ ನರೇಂದ್ರ ಮೋದಿ ಅವರಿಗೆ ಸಲ್ತದೆ. ಇವತ್ತು ಕರ್ನಾಟಕದಲ್ಲಿ ಯಾವ ರೀತಿ ಅಧಿಕಾರಕ್ಕೆ ಬಂದ್ರು, ಅವ್ರು ಕೊಟ್ಟಂತ ಸುಳ್ಳು ಭರವಸೆಗಳೇನು, ಗ್ಯಾರಂಟಿ ಭಾಗ್ಯಗಳ ಕೊಟ್ಟು ನಾವೇನೋ ಸಾಧನೆ ಮಾಡಿದೀವಿ, ನುಡಿದಂತೆ ನಡೆದೀವಿ ಅಂತ ಹೇಳ್ತಾರೆ. ಎಲ್ಲ ಬೋಗಸ್ ಇದು. ನಿಜವಾಗ್ಲೂ ಇವತ್ತು ಒಂದ್ ಕಡೆ ಗ್ಯಾರಂಟಿಗಳು ಹೇಳ್ತಾರೆ. ಇವತ್ತು ನಾಗರಾಜ್ ರೆಡ್ಡಿ ಅವ್ರು ಹೇಳಿದ್ರು, ವಾಸ್ತವಾಂಶ ಅದು. ಇವತ್ತು ರೈತರಿಗೆ ಇವತ್ತು ಒಂದು ಮೋಟ್ರು ಬೋರ್ ಹಾಕ್ಸಿ ಸರ್ವಿಸ್ ತಗೋಬೇಕಾದ್ರೆ ಮೂರರಿಂದ ನಾಲ್ಕು ಲಕ್ಷ ಆಗ್ತಾ ಇದ್ದಾರೆ. ಅದು ನಾವು ಕೇಳಲಿಲ್ಲ, ಗ್ಯಾರಂಟಿ ಕೊಡುವಂತ ನಾವು ಕೇಳಲಿಲ್ಲ. ಅಧಿಕಾರ ಅವ್ರಿಗೆ ಬೇಕಾಗಿತ್ತು, ಏನೋ ಒಂದು ಮಾಡಿ ಗಿಮಿಕ್ ಮಾಡಿ ಅಧಿಕಾರಕ್ಕೆ ಬರ್ಬೇಕಾಗಿ ಬಂದಿದ್ದಾರೆ. ಇವತ್ತು ಅದನ್ನೆಲ್ಲ ಜಾಸ್ತಿ ಮಾಡೋ ಅವಶ್ಯಕತೆ ಇರ್ಲಿಲ್ಲ. ಇವತ್ತು ಗ್ಯಾರಂಟಿಗಳಲ್ಲಿ ಬಸ್ಸು ಫ್ರೀ ಬಸ್ ಕೊಟ್ಟಿದ್ದಾರೆ, ನೀವೆಲ್ಲ ಹೋಗ್ತಾ ಇದ್ರೆ ಸಂತೋಷ. ಇವತ್ತು ದೇವಸ್ಥಾನಗಳಲ್ಲಿ ನೀವು ಹಾಕೋ ಉಂಡಿ ಕಾಸು ಕೂಡ ಅದನ್ನು ತೆಗೆದು ಇವತ್ತು ಸರ್ಕಾರ ಇವತ್ತು ಬೇರೆ ಖರ್ಚು ಮಾಡ್ತಾರೆ. ಈ ಹಾ ಬೇರೆ ಬೇರೆ ಇದಕ್ಕೆಲ್ಲಾನು ಅದನ್ನ ಕಮ್ಯುನಿಟಿಗೆಲ್ಲಾನು ಕೊಟ್ಟು ನಮಗೆಲ್ಲ ವಂಚನೆ ಮಾಡ್ತಾ ಇದೆ. ಇವತ್ತು ಅದೇ ರೀತಿ ಸ್ಟಾಂಪ್ ಡ್ಯೂಟಿ ಹೇಳಿದ್ರು. ನಿಜವಾಗ್ಲೂ ಇವತ್ತು ಒಂದ್ ಸೈಟ್ ತಗೊಂಡು ಒಂದ್ ಗುಂಟೆ ಜಮೀನ್ ತಗೊಂಡು ರಿಜಿಸ್ಟರ್ ಮಾಡ್ಕೊಂಡ ಅಂತಂದ್ರೆ ಐದ್ ಸಾವಿರ ಆಗೋ ಕಡೆ ಇಪ್ಪತ್ ಇಪ್ಪತ್ತೈದು ಸಾವಿರ ಇವತ್ತು ನಡೀತಾ ಇದೆ. ಅದೆಲ್ಲ ನಿಮ್ಮ ಅನುಭವಗಳು. ಇವತ್ತು ಯಾವ ಯಾವ ಮಾರ್ಗ.
ಅವರು ಮತ್ತು ನಮ್ಮ ಸುಬ್ಬಾರೆಡ್ಡಿನವರು ಇನ್ನು ಬಹಳ ಮುಂದೆ ನಮ್ಮ ದೇಶದ ಬಗ್ಗೆ, ಮೋದಿಜಿಯವ್ರ ಬಗ್ಗೆ ಬಹಳಷ್ಟು ತಿಳಿಸುವಂತವ್ರು ಇದ್ದಾರೆ. ಇಲ್ಲಿ ನಾನು ಸ್ವಲ್ಪ ಈ ಮಹಿಳೆಯರ ಬಗ್ಗೆ ಬಂದ್ಬಿಡ್ತೀನಿ, ಈ ಗ್ಯಾರಂಟಿ ಕಾರ್ಡ್ಗಳ ಬಗ್ಗೆ ಸ್ವಲ್ಪ ಟೆಕ್ನಿಕಲ್ ಆಗಿ ನಾನು ಬಹಳ ಹೆಚ್ಚಾಗಿ ಮಾತಾಡಕ್ ಹೋಗೋದಿಲ್ಲ. ಟೆಕ್ನಿಕಲ್ ಆಗಿ ಒಂದ್ ಎರಡ್ ಮೂರು ಪಾಯಿಂಟ್ ಹೇಳಿ ನಾನು ಭಾಷಣ ಮುಗಿಸ್ತೀನಿ. ಈಗ ಗ್ಯಾರಂಟಿ ಕಾರ್ಡ್ ಕೊಟ್ಟಿದ್ದಾರೆ, ಒಪ್ಕೊಳ್ಳೋಣ, ಸಂತೋಷ, ಮಹಿಳೆಯರಿಗೆ ಸಂತೋಷ ಇರ್ಲಿ. ಜೊತೆಗೆ ಮಹಿಳೆಯರಲ್ಲಿ ಅವರ ಗಂಡಂದ್ರಿರ್ಬೋದು, ಅವರ ಅಣ್ಣ ತಮ್ಮಂದಿರ್ಬೋದು. ನೀವು ಹೋಗ್ಬಿಟ್ಟು ನಿಮ್ಮ ಜಮೀನಿಗೆ ಒಂದು ಪಾಣಿ ತಗೊಂಬನ್ನಿ ಅಂದ್ರೆ ಇವತ್ತು ಮೂವತ್ತು ರೂಪಾಯಿ ಆಗಿದೆ ಒಂದು ಪಾಣಿ.
ಮೊದಲು ಹಿಂದೆ ಹದಿನೈದು ರೂಪಾಯಿ ಇತ್ತು, ಇವತ್ತು ಮೂವತ್ತು ರೂಪಾಯಿ ಆಗಿದೆ. ಅದು ಗಂಡಸರು ಮಾತ್ರ ಗೊತ್ತು. ಅಪ್ಪಪ್ಪ ಹೆಂಗಸರು ಅಲ್ಲಿ ಹೋಗೋರಲ್ಲ, ತರೋರಲ್ಲ, ಗಂಡಸರು ಗೊತ್ತು ಕಷ್ಟ ಏನು ಅಂತೇಳಿ. ಏ ಒಂದ್ ನಾಲ್ಕು ಪಾಣಿ ತಗೊಂಬರ ಅಂದ್ರೆ ಇವತ್ ನಾಲ್ಕು ಮೂರ್ ಹನ್ನೆರಡು ನೂರ ಇಪ್ಪತ್ತು ರೂಪಾಯಿ ಕೊಡ್ಬೇಕು. ಪಾಪ ಅದು ಹೆಂಗಸರು ಗೊತ್ತಾಗೋದಿಲ್ಲ. ಎರಡನೇದು, ನಿಮ್ಮ ಜಮೀನ ನೀವು ಪೋಡಿ ಮಾಡಿಸ್ಕೊಬೇಕಾಗ್ತದೆ, ಅದು ಹೆಂಗಸರು ಗೊತ್ತಾಗೋದಿಲ್ಲ, ಅದು ಗಂಡಸರೇ ಹೋಗ್ಬೇಕು ತಾಲೂಕು ಆಫೀಸ್ಗೆ. ಪೋಡಿ ಮಾಡಿಸ್ಕೊಬೇಕಂದ್ರೆ ಆವತ್ತು ಮೂವತ್ ಎಂಟ್ನೂರು ರೂಪಾಯಿ ಇತ್ತು, ಇವತ್ತು ಸಾವಿರದ ಆರ್ನೂರು ರೂಪಾಯಿ ಕಟ್ಬೇಕು ಪೋಡಿಗೆ. ಅದು ಗಂಡಸರ ಕಷ್ಟ ಆಗುತ್ತೆ. ಅಂದ್ರೆ ಗಂಡಸರ ಜೋಬಿಂದ ಹೋಗೋ ದುಡ್ಡು ಅಂತ ನಾನು ಹೇಳ್ತಾ ಇರೋದು. ನಿಮ್ಮ ಮನೆಯಲ್ಲಿ ಗಂಡಸರಿಂದ ಹೋಗ್ತಾ ಇರ್ತಕ್ಕಂಥ ದುಡ್ಡು ಅದು ಸಾವಿರದ ಆರ್ನೂರು ರೂಪಾಯಿ ಪೋಡಿ ಕಟ್ಬೇಕು, ಅದು ಬಸ್ತು. ಹಿಂದೆ ಎಷ್ಟಿತ್ತು ಇವತ್ತು ಡಬಲ್ ಆಗಿದೆ. ಅಂದ್ರೆ ನಿಮ್ಮ ಸೈಟ್ ನ, ನಿಮ್ಮ ಜಮೀನ್ನ ನಿಮ್ಮನ್ನ ಹದ್ದುಬಸ್ತು ಮಾಡ್ಕೊಳ್ಳೋದಕ್ಕೆ ಇವತ್ತು ಹತ್ತು ಪಟ್ಟು ಹೆಚ್ಚಾಗಿ ಗಂಡಸರ ಜೋಬಿಂದ ದುಡ್ಡು ಹೋಗ್ತಾ ಇದೆ. ಒಂದ್ ಎರಡನೇ, ಮತ್ತೆ ಕರೆಂಟ್ ಬಿಲ್ಲು ನಾಲ್ಕೂವರೆ ರೂಪಾಯಿ ಇತ್ತು ಒಂದು ಯೂನಿಟ್ಗೆ, ಇವತ್ತು ಎಂಟೂವರೆ ರೂಪಾಯಿ ಮಾಡಿದ್ದಾರೆ. ಅದು ಗಂಡಸರ ಜೋಬಿಂದ ಹೋಗೋದೆ. ಇದು ಗ್ಯಾರಂಟಿ ಕಾರ್ಡ್ ನಿಮ್ಗೆ ಬರೋದಿರ್ಲಿ, ಸಂತೋಷ. ಇದು ಹೋಗೋದು ಹೇಳ್ತಾ ಇದ್ದೀನಿ, ಗಂಡಸರ ಜೋಬಿಂದ ಹೋಗೋದು ಹೇಳ್ತಾ ಇದ್ದೀನಿ. ಮತ್ತೆ ರಿಜಿಸ್ಟ್ರೇಷನ್ ಫೀಸು, ನೀವೆಲ್ಲೋ ಗ್ರಾಮ ಠಾಣದಲ್ಲಿ ಇರ್ಬೋದು, ಇಲ್ಲ ಒಂದ್ ಕಡೆ ಚಿಕ್ಕದೊಂದು ಸೈಟ್ ತಗೊಬೇಕು ಅಂತೀರ, ಬಡಬಗ್ರು ಒಂದು ಮೂವತ್ ನಲ್ವತ್ತಕ್ಕೆ ಸೈಟು, ಇಪ್ಪತ್ ಮೂವತ್ತಕ್ಕೆ ಒಂದು ಸೈಟ್ ತಗೊಬೇಕಂದ್ರೆ ನಲವತ್ತರಿಂದ ಐವತ್ತು ಸಾವಿರ ರೂಪಾಯಿ ನೀವು ರಿಜಿಸ್ಟ್ರೇಷನ್ ಫೀಸ್ ಕಟ್ಟಬೇಕು. ಊರಲ್ಲಿ ಒಂದ್ ನಲ್ವತ್ ನಲ್ವತ್ತೈವತ್ತು ಸಾವಿರಕ್ಕೆ ಒಂದು ಸೈಟೇ ಸಿಗುತ್ತೆ ಚಿಕ್ಕದು, ಅದನ್ನ ರಿಜಿಸ್ಟ್ರೇಷನ್ ಮಾಡ್ಕೊಬೇಕಂದ್ರೆ ನೀವು ಐವತ್ತು ಸಾವಿರ ರೂಪಾಯಿ ಕಟ್ಟಬೇಕಲ್ಲಿ. ಹಣ ಹತ್ತು ಸಾವಿರ ಇತ್ತು, ಇವತ್ತು ನಲ್ವತ್ತು ಸಾವಿರ ಆಗಿದೆ. ಮೂವತ್ತು ಪರ್ಸೆಂಟ್ ಹೆಚ್ಚಳ ಆಗಿದೆ. ಹತ್ತು ಸಾವಿರ ಇದ್ದಿದ್ದು ಇವತ್ತು ನಲವತ್ತು ಸಾವಿರ ಆಗಿದೆ. ಇದು ಕೂಡ ಗಂಡಸರ ಜೋಬಿಂದ ಹೋಗೋದೆ. ನಾನು ಹೇಳ್ತಾ ಇರೋದು ಎಲ್ಲ ಗಂಡಸರ ಜೋಬಿಂದ ಹೋಗೋದೆ. ಬಟ್ ಇರ್ಲಿ, ಗ್ಯಾರಂಟಿ ಪಾಪ ಮಹಿಳೆಯರು ಬಹಳ ಸಂತೋಷವಾಗಿ ನೀವಿರಿ. ಆ ಗಂಡಸರು ಬಹಳ ನೋವು ತಿಂತಾ ಇರ್ತಾರೆ ಮನೆಗಳಲ್ಲಿ. ಮತ್ತೆ ಈ ಜನರಲ್ ಲೈಸೆನ್ಸ್ಗೆ ಅಂತ ಹೇಳಿ ಪ್ರತಿಯೊಬ್ಬರು ಊರಲ್ಲಿ ಮನೆ ಕಟ್ಟಬೇಕಾದ್ರೆ ಒಂದು ಜನರಲ್ ಲೈಸೆನ್ಸ್ ಅಂತ ತಗೋಬೇಕು ಪಂಚಾಯತಿನಲ್ಲಿ. ಪಂಚಾಯತಿನಲ್ಲಿ ಮೊದಲು ಐನೂರು ರೂಪಾಯಿ ಇತ್ತು ಜನರಲ್ ಲೈಸೆನ್ಸ್ ತಗೊಳ್ಳೋಕೆ, ಇವಾಗ ಸಾವಿರ ರೂಪಾಯಿ ಮಾಡಿದ್ದಾರೆ. ಇದು ಗಂಡಸರದೇ ಇದೆಲ್ಲ. ಹಾಗೆ ಎಸ್ ಸಿ ಎಸ್ ಟಿ ಅನುದಾನ ಅಂತೇಳಿ ಅನ್ನ ಎಸ್ ಸಿ ಎಸ್ ಟಿ ಅನುದಾನ ಚೆನ್ನಾಗಿ ಜ್ಞಾಪಕ ಇಟ್ಕೊಳ್ಳಿ. ಎಸ್ ಸಿ ಎಸ್ ಟಿ ಅನುದಾನದಲ್ಲಿ ಹನ್ನೊಂದುವರೆ ಸಾವಿರ ಕೋಟಿ ತಗೊಂಡಿದೆ ಸರ್ಕಾರ. ಯಾಕೆ ತಗೊಬೇಕು ಎಸ್ ಸಿ ಎಸ್ ಟಿ ಅನುದಾನದಲ್ಲಿ? ಕೊಡಿ, ನಿಮ್ ಕೈಲಾದ್ರೆ, ನಿಮ್ ತಾಕತ್ತಿದ್ರೆ ಕೊಡಿ, ಇನ್ನಷ್ಟು ಕೊಡಿ, ನಾವು ಬೇಡ ಅನ್ನೋದಿಲ್ಲ. ಎಸ್ ಸಿ ಎಸ್ ಟಿಗಳಿಗೆ ಮೋಸ ಮಾಡೋದಕ್ಕೆ ಆಗ್ಲಿಲ್ವಾ ಇಲ್ಲಿ? ಎಸ್ ಸಿ ಎಸ್ ಟಿ ಕೊಟ್ಟಂತ ಅನುದಾನದಲ್ಲಿ ಹನ್ನೊಂದುವರೆ ಸಾವಿರ ಕೋಟಿ ತೆಗೆದು ನಿಮಗ್ ಕೊಡ್ಬೇಕಾ? ಇದಕ್ಕೆ ಗ್ಯಾರಂಟಿಗಳು ಕೊಡ್ಬೇಕಾ? ಗ್ಯಾರಂಟಿಗಳು ಅಂದ್ರೆ ಫ್ರೀ ಅಂತಾರೆ. ಎಲ್ಲಿ ಫ್ರೀ? ನಿಮ್ಮ ದುಡ್ಡು ತೆಗೆದು ನಿಮಗ್ ಕೊಡೋದೇ ಫ್ರೀ. ಆಮೇಲೆ ರೈತರು ನಾಲ್ಕು ಸಾವಿರ ರೂಪಾಯಿ ಕರ್ನಾಟಕ ಸರ್ಕಾರ, ಬೊಮ್ಮಾಯಿ ಸರ್ಕಾರ ಇದ್ದಾಗ ಆರು ಸಾವಿರ ರೂಪಾಯಿ ಸೆಂಟ್ರಲ್ ಗೌರ್ಮೆಂಟ್ ಕೊಡ್ತಾ ಇತ್ತು, ಮೋದಿಜಿ ಅವರು ಕೊಡ್ತಾ ಇದ್ರು, ಯಡಿಯೂರಪ್ಪನವರು ಕೊಡ್ತಾ ಇದ್ರು, ಬೊಮ್ಮಾಯಿ ಅವರು ಕೊಡ್ತಾ ಇದ್ರು. ಇದಾದ್ಮೇಲೆ ಹತ್ತು ಸಾವಿರ ಸೇರಿ ಎರಡು ಸೇರಿ ಕೊಡ್ತಾ ಇದ್ರು. ಈಗ ಈ ನಮ್ಮ ಕಾಂಗ್ರೆಸ್ ಗೌರ್ಮೆಂಟ್ ಇದೆಯಲ್ಲ, ಈ ಗೌರ್ಮೆಂಟ್ ಬಂದ ಮೇಲೆ ನಾಲ್ಕು ಸಾವಿರ ತೆಗೆದು ಆಚೆ ಹಾಕಿದೆ. ಬರೀ ಮೋದಿಜಿ ಅವ್ರದ್ದೇ ಬರ್ತಾ ಇರೋದು ಆರು ಸಾವಿರ, ನಾಲ್ಕು ಸಾವಿರ ಕರ್ನಾಟಕ ರಾಜ್ಯದ ಇಲ್ಲ. ಈ ನಾಲ್ಕು ಸಾವಿರನ ತೆಗೆದು ಗ್ಯಾರಂಟಿ ಹಾಕಿದ್ದಾರೆ.
ಇದು ನಮ್ಮ ದುಡ್ಡೇ, ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು. ನೀವು ಹೆಂಗಸರು ವಿಶೇಷವಾಗಿ ನೀವು ಅರ್ಥ ಮಾಡ್ಕೊಳ್ಳಿ, ಇವನ್ ಗಂಡಸರು ಕೂಡ ಅರ್ಥ ಮಾಡ್ಕೋಬೇಕು. ನೀವು ಡೈಲಿ ತಾಲೂಕ್ ಆಫೀಸ್ಗಳು, ರಿಜಿಸ್ಟ್ರೇಷನ್ ಆಫೀಸ್ಗಳು, ನೀವು ಟೌನ್ ಅಲ್ಲಿ ಇರ್ತಕ್ಕಂಥವ್ರು ಇದನ್ನು ವಿಶೇಷವಾಗಿ ನೀವು ಅರ್ಥ ಮಾಡ್ಕೊಳ್ಳಿ. ಹಾಗೆ ಇದಕ್ ಮುಂಚೆ ನಮ್ಮ ಪ್ರಣಾಳಿಕೆಗಳಲ್ಲಿ ನಾವು ಪಂಚರತ್ನ ಯೋಜನೆಗಳು ಅಂತೇಳಿ ನಮ್ದೊಂದು ಕಾರ್ಯಕ್ರಮ ಹಾಕೊಂಡಿದ್ರು ಯಾರು, ನಮ್ಮ ಕುಮಾರಣ್ಣವರು. ಈಗ ಅದನ್ನ ಆ ಕಾರ್ಯಕ್ರಮಗಳನ್ನು ಕೂಡ ಮೋದಿಜಿಯವರು ಕೂಡ ನಿಜ ಅಂತ ಒಪ್ಕೊಂಡಿದ್ದಾರೆ. ಇವ್ರ ಪ್ರಣಾಳಿಕೆಗಳು ಕೂಡ ಈಗ ಇದೆ. ಅಂದ್ರೆ ಪಂಚಾಯತಿನಲ್ಲಿ ಒಂದು ಹೈಟೆಕ್ ಹಾಸ್ಪಿಟಲ್, ಆಮೇಲೆ ಒಂದು ಹೈಟೆಕ್ ಶಾಲೆ ಇದ್ದಿದ್ರೆ ಇವತ್ತು ಈ ಒಂದು ಪಂಚಾಯತಿನಲ್ಲಿ ಇರ್ತಕ್ಕಂಥವ್ರೆಲ್ಲ ನಮ್ಮ ಪಂಚಾಯತಿ ಅವರೇ, ಬೇರೆ ಯಾರು ಬೇರೆ ಯಾರು ಇಲ್ಲಿ ಬಂದಿಲ್ಲ. ಒಂದು ಹಾಸ್ಪಿಟಲ್, ಒಂದು ಶಾಲೆ ಇದ್ದಿದ್ರೆ ಯಾಕೆ ನೀವು ಬೇರೆ ಪ್ರೈವೇಟ್ ಸ್ಕೂಲ್ಗಳಲ್ಲಿ ದುಡ್ಡು ಕೊಟ್ಟು ಸೇರಿಸ್ಬೇಕು? ಇವತ್ತೆಲ್ಲ ಚಿಂತಾಮಣಿಗೆ ಹೋದ್ರೆ ನೀವು ಏನಿಲ್ಲ, ಪೆನ್ ಎತ್ಕೊಂಡು ಬರೀತಾನೆ, ಬೆಂಗಳೂರಿಗೆ ಹೋಗ್ರಿ ಅಂತಾರೆ, ಹೊಸಕೋಟೆಗೆ ಹೋಗ್ಬೇಕು, ಕೋಲಾರ್ಗೆ ಹೋಗ್ಬೇಕು. ಅದೇ ಇವತ್ತು ಇಲ್ಲೊಂದು ನಮ್ಮ ಪಂಚಾಯತಿ ಹಾಸ್ಪಿಟಲ್ ಇದ್ದಿದ್ರೆ ನೀವೇನಕ್ಕೆ ಹೋಗ್ಬೇಕಾಗಿತ್ತು? ಎಲ್ಲ ಇಲ್ಲೇ ಬಂದು ನೋಡ್ ನೋಡ್ಸ್ಬೋದಾಗಿತ್ತು. ಅವತ್ತು ಗ್ಯಾರಂಟಿ ಕಾರ್ಡ್ಗಳಿಂದ ನಮಗೆ ಜನ ಕೂಡ ಅದನ್ನ ಒಪ್ಲಿಲ್ಲ, ಇರ್ಲಿಲ್ಲ. ಅದಕ್ಕೆ ಇವತ್ತು ಈ ದಿನ ಬಂದಿದೆ, ಆ ರೀತಿ ದಯವಿಟ್ಟು ನೀವು ಅದಕ್ಕೆ ಅನ್ಯಾಯ ಮಾಡ್ಕೊಂಬಾರ್ದು ಅಂತ ಹೇಳೋದಕ್ಕೆ ಒಂದು ಉದಾಹರಣೆ ಕೊಡ್ತಾ ಇರೋದು ಅಷ್ಟೇನೆ. ಹಾಗೆ ಒಂದು ನಾನು ಲಾಸ್ಟ್ ಟೈಮ್ ಒಂದು ವಿಜಯ ಕರ್ನಾಟಕದಲ್ಲಿ ಒಂದು ತಿಂಗಳಿನ ಒಂದು ಆರ್ಟಿಕಲ್ ಅಲ್ಲಿ ಒಂದು ಓದಿದ್ದೆ. ಏನು ಅಂತ ಹೇಳಿದ್ರೆ, ಹದಿನೈದು ವರ್ಷ ಕಾಂಗ್ರೆಸ್ ಸರ್ಕಾರ ಇದ್ದಾಗ, ಸೆಂಟ್ರಲ್ ಅಲ್ಲಿ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಕೋಲ್ಕತ್ತಾದಲ್ಲಿ ಒಂದು ಶೂ ಕಂಪನಿ ಇತ್ತು. ಅಂದ್ರೆ ಯಾರಿಗೆ? ಸೈನಿಕರಿಗೆ ಶೂಗಳು ರೆಡಿ ಮಾಡುವಂತದ್ದು, ಸೈನಿಕರಿಗೆ ಮಾತ್ರನೇ ಶೂಗಳು ರೆಡಿ ಮಾಡುವಂತ ಒಂದು ಕಂಪನಿ ಇತ್ತು. ಆ ಕಂಪನಿ ಆ ಕಂಪನಿಯಿಂದ ಶೂಗಳು ಎಲ್ಲಿಗೆ ಹೋಗ್ತದೆ? ಹೊರದೇಶಕ್ಕೆ ಹೋಗ್ತದೆ. ಬೇರೆ ದೇಶಕ್ಕೆ ಹೋಗಿ ಆ ದೇಶದಿಂದ ಮತ್ತೆ ನಮ್ಮ ಕಾಂಗ್ರೆಸ್ ಸರ್ಕಾರ ಇತ್ತಲ್ಲ ಸೆಂಟ್ರಲ್ ಅಲ್ಲಿ, ಅವರು ಅಲ್ಲಿಂದ ಪರ್ಚೇಸ್ ಮಾಡ್ತಾರೆ. ಇಲ್ಲಿ ಐನೂರು ರೂಪಾಯಿ ಶೂಗಳು ಅಲ್ಲಿಗೆ ಹೋಗ್ತದೆ, ಎರಡೂವರೆ ಮೂರು ಸಾವಿರ ರೂಪಾಯಿ ಒಂದ್ ಜೊತೆ ಕೊಟ್ಟು ಸೆಂಟ್ರಲ್ ಗವರ್ಮೆಂಟ್ ಅಲ್ಲಿಂದ ಪರ್ಚೇಸ್ ಮಾಡಿ ಸೈನಿಕರು ಕೊಡ್ತಾ ಇದ್ರು. ಇದು ನಾನು ಲಾಸ್ಟ್ ಟೈಮ್ ಒಂದು ಒಂದು ತಿಂಗಳ ಹಿಂದ್ಗಡೆ ನಾನು ಆರ್ಟಿಕಲ್ ಓದ್ತಾ ಇದ್ದೆ ವಿಜಯ ಕರ್ನಾಟಕದಲ್ಲಿ. ಅಂದ್ರೆ ನೀವು ಇದನ್ನ ಅರ್ಥ ಮಾಡ್ಕೊಳ್ಳಿ, ಕೋಲ್ಕತ್ತಾದಲ್ಲಿ ಇರ್ತಕ್ಕಂಥ ನಮ್ಮ ದೇಶದಲ್ಲಿ ಇರ್ತಕ್ಕಂಥ ಶೂಗಳನ್ನ ತೆಗೆದು ಸೈನಿಕರು ಕೊಡೋದನ್ನ ಬಿಟ್ಟು ನೀವು ಹೊರ ದೇಶಕ್ಕೆ ಕೊಟ್ಟು ಹೊರ ದೇಶದಿಂದ ಮತ್ತೆ ನೀವು ಪರ್ಚೇಸ್ ಮಾಡ್ತೀರಾ ಅಂದ್ರೆ ಇದ್ರಲ್ಲಿ ಎಷ್ಟು ನಿಮ್ಮ ಕಮಿಷನ್ ಅಂತ ಇಲ್ಲಿ ಅರ್ಥ ಆಗ್ತದೆ. ಇದು ನಾನು ಹೇಳ್ತಾ ಇರೋದು ಕಾಂಗ್ರೆಸ್ ಹದಿನೈದು ವರ್ಷ ಹಿಂದೆ ಕಾಂಗ್ರೆಸ್ ಸರ್ಕಾರ ಮಾಡಿರುವಂತ ಗನಂದಾರಿ ಕೆಲಸಗಳು ನಾನು ಹೇಳ್ತಾ ಇದ್ದೀನಿ.
ಅಂತ ಅನೇಕ ವಿಚಾರಗಳಿದೆ. ಈಗ ನಾವು ಸಣ್ಣ ಹೆಣ್ಣು ಮಕ್ಕಳು ನೋಡಿದಾಗ ನಾವೆಲ್ಲಾದ್ರೂ ಮರ ರೋಡ್ ಸೈಡ್ ಅಲ್ಲಿ ಎಲ್ಲಾದ್ರೂ ಮರ ಬಿದ್ದಿದ್ರೆ ಮುಂಚೆ ಒಂದೇ ಒಂದು ತೆಂಗಿನ ಪಟ್ಟೆ ಕೂಡ ಜಗಳ ಆಗ್ತಾ ಇತ್ತು. ಯಾಕೆ ಆಗ್ತಾ ಇತ್ತು ಅಂತಂದ್ರೆ ಪ್ರತಿಯೊಬ್ಬರ ಮನೆಯಲ್ಲೂ ಗ್ಯಾಸ್ ಇರ್ಲಿಲ್ಲ. ಸಣ್ಣ ಸಣ್ಣ ವಿಚಾರಗಳನ್ನ ಯಾವ ರೀತಿ ಮೋದಿ ಅವರು ಸಣ್ಣ ವಿಚಾರದಿಂದ ಹಿಡಿದು ದೊಡ್ಡ ವಿಚಾರದವರೆಗೂ ಈ ಒಂದು ದೇಶದಲ್ಲಿ ಎಪ್ಪತ್ತೈದು ವರ್ಷಗಳು ಏನು ಕಾಂಗ್ರೆಸ್ನ ದುಡಾಡಳಿತ ಇತ್ತು, ಎಪ್ಪತ್ತೈದು ವರ್ಷಗಳಿಂದ ಸಹ ಮಾಡಕ್ಕಾಗದೇ ಇರೋಂಥದ್ದು ಬರೀ ಹತ್ತು ವರ್ಷದಲ್ಲಿ ಒಂದಿಷ್ಟು ಸಾಧನೆಗಳನ್ನ ಮಾಡಿದ್ದಾರೆ. ಮತ್ತೆ ಮೋದಿ ಅವರು ಪದೇ ಪದೇ ಈ ಸರಿ ನನಗೆ ನಾನ್ನೂರ ನಾಲ್ಕು ಸೀಟುಗಳ ಮೇಲೆ ಕೊಡಿ, ನಾನು ಇನ್ನು ಎರಡು ವರ್ಷ ಎರಡು ಸಾವಿರ ವರ್ಷಗಳು ನಾವು ಈ ಭಾರತದವರು ಉಳ್ಕೊಂಡು ನೆನಪಾಗಿ ಉಳಿಬೇಕು ಅಂತ ಒಂದು ಕೆಲಸ ಮಾಡಿ ತೋರಿಸ್ತೀನಿ ಅಂತ ಇದ್ದಾರೆ. ಆ ಒಂದು ಯಾವ ಕೆಲಸ ಅಂತ ಅನ್ನುವಂಥದ್ದು ಯಾರಿಗೂ ಗೊತ್ತಿಲ್ಲ. ಆದ್ರೆ ಮೋದಿಜಿ ಅವ್ರು ಏನ್ ಹೇಳ್ತಾರೆ, ಹೇಳಿರುವಂತದ್ದನ್ನ ಮಾಡ್ತಾರೆ, ಮಾಡಿದ್ದಾರೆ. ಈಗಾಗ್ಲೇ ಅನೇಕ ವಿಚಾರಗಳನ್ನ ತಮ್ಮಲ್ಲಿ ಸಣ್ಣ ಸಂಕ್ಷಿಪ್ತವಾಗಿ ತಮ್ಮ ಗಮನಕ್ಕೆ ತರ್ತೀನಿ. ಈಗಾಗ್ಲೇ ಉಜ್ವಲ ಯೋಜನೆ, ಮನೆ ಮನೆಗೂ ಗ್ಯಾಸ್ ಅನ್ನ ಕೊಡುವಂತ ಸಂಕಲ್ಪವನ್ನ ಯಾವಾಗ ಮಾಡಿದ್ರು ಇಡೀ ಪ್ರಕೃತಿಯಲ್ಲಿ ಎಲ್ಲಿ ನೋಡಿದ್ರು ಸಹ ಹಸಿರು ಕಂಗೊಳಿಸ್ತಾ ಇದೆ. ಹಾಗೆ ನಮ್ಮ ಜನಧನ್ ಖಾತೆ, ಕೆಲವರು ಬಹಳಷ್ಟು ಜನ ಅಕೌಂಟ್ ಇತ್ತು, ಕೆಲವರು ಇರ್ಲಿಲ್ಲ. ಯಾಕೆ ಇರ್ಲಿಲ್ಲ ಅಂತಂತಂದ್ರೆ ಅವರ ಬ್ಯಾಂಕ್ ಕಡೆ ಹೋಗುವಂತ ಅವಕಾಶ ಇರ್ಲಿಲ್ಲ. ಆ ಸಣ್ಣ ವಿಚಾರವನ್ನ ಸಹ ಜನಧನ್ ಅಕೌಂಟ್ ಓಪನ್ ಮಾಡಕ್ ಮಾಡಿದ್ರು. ಅಲ್ಲಿ ಅವರವರು ಏನೋ ಅವ್ರ ಕೈಲಾದಷ್ಟು ರೊಟೇಷನ್ ಮಾಡಕ್ ಹಿಡಿದ್ರು. ಈ ದೇಶದ ಜಿ ಡಿ ಪಿಗೆ ಅದರಿಂದನೂ ಕೊಡುಗೆ ಆಯ್ತು. ನಮಗೆ ಕರೋನಾ ಎರಡು ವರ್ಷ ಬಂದಿತ್ತು. ಕರೋನಾ ಎರಡು ವರ್ಷದಲ್ಲಿ ಇದೇ ನರೇಂದ್ರ ಮೋದಿ ಬಿಟ್ಟು ಬೇರೆ ಯಾವುದೇ ಈ ದೇಶದಲ್ಲಿ ಕಾಂಗ್ರೆಸ್ ಸರ್ಕಾರ ಏನಾದ್ರೂ ಇದ್ದಿದ್ರೆ, ಕಾಂಗ್ರೆಸ್ ಸರ್ಕಾರ ಇದ್ದಿದ್ರೆ ಲಕ್ಷಾಂತರ ಜನ, ಕೋಟ್ಯಾಂತರ ಜನ ಬಲಿದಾನ ಆಗ್ತಾ ಇತ್ತು. ಯಾಕಂತಂದ್ರೆ ಅವರು ಹಿಂದೆ ಹದಿನೈದು ಹದಿನೈದು ಎಪ್ಪತ್ತೈದು ವರ್ಷಗಳ ಆಳ್ವಿಕೆಯಲ್ಲಿ ಕಂಟಿನ್ಯೂಸ್ ಮೊನ್ನೆ ಬಿಜೆಪಿ ಬರಕ್ ಮುಂಚೆ ಇದ್ದಂತ ಸರ್ಕಾರಗಳು ಯಾವ ರೀತಿ ಹಗರಣಗಳು, ಚಪ್ಪಲಿಯಿಂದ ಹಿಡಿದು ಆಕಾಶದಿಂದ ಹಿಡಿದು ಮತ್ತೆ ಗಾಳಿಯಿಂದ ಹಿಡಿದು ಟೂ ಜಿ ಸ್ಪೆಕ್ಟ್ರಮ್ ಇರ್ಬೋದು, ಕೋಲ್ ಹಗರಣ ಇರ್ಬೋದು, ಅನೇಕ ವಿಚಾರಗಳು ಕೋಟ್ಯಾಂತರ ರೂಪಾಯಿ ಬೆಳಿಗ್ಗೆ ಇದ್ರೆ ಯಾವ್ದಾದ್ರು ಒಂದು ಇಲಾಖೆಯಲ್ಲಿ ಕೋಟ್ಯಾಂತರ ರೂಪಾಯಿ ಸ್ಕ್ಯಾಮು ನಮ್ ಕಣ್ ಕಾಣಿಸ್ತಾ ಇತ್ತು. ಆದ್ರೆ ಹತ್ತು ವರ್ಷದಲ್ಲಿ ಮೋದಿಜಿ ಅವ್ರು ಏನಾದ್ರು ಮಾಡ್ಕೊಂಡಿದಾರ ಅಂತಂದ್ರೆ ಅವರ ಎತ್ತ ತಾಯಿ ಮತ್ತು ವರ್ಷಕ್ಕೊಂದ್ಸರಿ ಭೇಟಿ ಕೊಡ್ತಾ ಇದ್ರು. ಮತ್ತೆ ಆ ತಾಯಿ ತೀರೋದಾಗ ಸಹ ಬರೀ ಎರಡ್ ಅವರ್ ಬಂದು ಅವರ ಅಂತ್ಯಕ್ರಿಯೆಯನ್ನ ನೆರವೇರಿಸಿ ಒಬ್ಬ ಮಗನಾಗಿ ಏನ್ ಕ್ರಿಯೆಯನ್ನು ಮಾಡ್ಬೇಕಾಯ್ತು ಅದು ಮುಗಿಸಿ, ಮತ್ತೆ ಅವರು ದಿನನಿತ್ಯದ ಏನು ವೆಸ್ಟ್ ಬೆಂಗಾಲ್ ಅಲ್ಲಿ ಇರ್ಬೋದು, ಅವತ್ತು ಜಮ್ಮು ಕಾಶ್ಮೀರಲ್ಲಿ ಇನಾಗ್ರೇಷನ್ ಇರ್ಬೋದು, ಇವೆಲ್ಲ ಕೆಲಸಗಳನ್ನ ಮಾಡಕ್ ಕೊಟ್ರು. ನಾವ್ ಯಾಕೆ ಯೋಚನೆ ಮಾಡ್ಬೇಕು ಅಂತಂದ್ರೆ ಅಲ್ಲಿ ಎಷ್ಟೋ ಜನ ನಾ ಗ್ರಾಮ ಪಂಚಾಯತಿ ನಾವ್ ನೋಡ್ತೀವಿ, ಗ್ರಾಮ ಪಂಚಾಯತಿಯಲ್ಲಿ ಅಧ್ಯಕ್ಷರೋ ಇಲ್ಲ ಮೆಂಬರ್ ಚೇರ್ಮನ್ ಇಲ್ಲ ಜಿಲ್ಲಾ ಪಂಚಾಯತ್ ಮೆಂಬರ್ ಆದ್ರೆ ನನಗ್ ಬೇಕು, ನನ್ನ ಮಕ್ಕಳಿಗ್ ಬೇಕು, ನಮ್ ಹೆಂಡತಿ ಮಕ್ಕಳೆಲ್ಲ ಕುತ್ಕೊಂಡು ತಿನ್ನೋಷ್ಟು ಮಾಡ್ಕೊಳ್ಬೇಕು ಅನ್ನೋಂತ ಕಾಲ ನಮ್ ಮುಂದೆ ಇದೆ. ಆದ್ರೆ ನರೇಂದ್ರ ಮೋದಿ ಅವರು ಯಾರಿಗೂ ತಗೊಂಡೋಗಿದಷ್ಟಿಲ್ಲ, ದೇಶದಲ್ಲಿರೋದೆಲ್ಲ ನನ್ನ ಅಣ್ಣ ತಮ್ಮಂದ್ರುಗಳು, ದೇಶದಲ್ಲಿರೋರೆಲ್ಲರೂ ಸಹ ನನ್ನ ಮಕ್ಕಳೇ ಅನ್ನಂತ ಭಾವಿಸಿ ಇಡೀ ದೇಶದಲ್ಲಿ ನಾವು ಸಣ್ಣ ಸಣ್ಣ ಉದಾಹರಣೆ ನೋಡಿ, ವಿಸ್ಟಾನ್ ಅನ್ನುವಂತ ಕಂಪನಿ ಚೈನಾದಲ್ಲಿತ್ತು. ಅಂದ್ರೆ ಅನೇಕ ಕಂಪನಿಗಳು ಭಾರತಕ್ಕೆ ಯಾರು ಬರ್ತಾ ಇರ್ಲಿಲ್ಲ. ಯಾಕಂತಂದ್ರೆ ಭಾರತ ಅಂತಂದ್ರೆ ಬರೀ ಆವಾಡಿಸುವಂತ ದೇಶ, ಬಡ ದೇಶ, ಈ ದೇಶದಲ್ಲಿ ಇನ್ನು ಅಜ್ಞಾನ ಇದೆ ಅನ್ನುವಂಥದ್ದನ್ನೇ ಕಾಂಗ್ರೆಸ್ ಅವರು ಬಿಂಬಿಸಿದ್ರು. ಆದ್ರೆ ಭಾರತ ಅಂತಂದ್ರೆ ಒಂದು ವಿಶ್ವಗುರು, ಭಾರತ ಅಂತಂತಂದ್ರೆ ಇಲ್ಲಿನ ಯುವಶಕ್ತಿ, ಭಾರತ ಅಂತಂತಂದ್ರೆ ಇಡೀ ವಿಶ್ವದಲ್ಲಿ ಯಾವ್ದಾದ್ರು ಒಂದು ಕೆಲಸವನ್ನ ಅಚ್ಚುಕಟ್ಟಾಗಿ ಮಾಡುವಂತ ಯುವಶಕ್ತಿ ಯಾರಾದ್ರೂ ಇದೆ ಅಂತಂದ್ರೆ ಅದು ಭಾರತೀಯರಲ್ಲಿದೆ ಅನ್ನುವಂಥದ್ದನ್ನ ತೋರಿಸಿದ್ದೆ ನರೇಂದ್ರ ಮೋದಿ ಅವರು. ಯಾರು ನಮ್ಮ ಯುವಕರಿಗೆ ಕೆಲಸ ಕೊಡುವಂಥದ್ದು.